ಮೇಷರಾಶಿ. ಈ ಮೇಷರಾಶಿಯವರಿಗೆ ಭಾನುವಾರ ಈ ದಿನ ನಿಮಗೆ ಮಾನಸಿಕ ಉದ್ವೇಗ ಕಂಡುಬರುತ್ತದೆ. ಪ್ರತಿಯೊಂದು ಕಾರ್ಯಗಳಲ್ಲಿ ತುಂಬ ಸಲ ಪ್ರಯತ್ನ ಪಡಬೇಕಾಗುತ್ತದೆ. ಕೆಲವೊಂದು ವಿಷಯಗಳಲ್ಲಿ ಆತಂಕಗಳು ಎದುರಾಗಲಿದೆ. ನಿಮ್ಮ ನೇರ ನುಡಿಯ ಸ್ವಭಾವದಿಂದ ನಿಮ್ಮ ಕೊಲೀಗ್ಸ್ನಲ್ಲಿ ವೈಮನಸ್ಸು ಬರುವ ಸಾಧ್ಯತೆಗಳಿದೆ. ಸೋಮ ಮಂಗಳವಾರಗಳಲ್ಲಿ ದೈಹಿಕ ಹಾಗೂ ಧಾರ್ಮಿಕ ಪ್ರಯತ್ನದಿಂದ ದುಷ್ಫಲವನ್ನು ಸುಧಾರಿಸಿಕೊಳ್ಳಬಹುದು. ಕಾರ್ಮಿಕರಿಗೆ ವೇತನದಲ್ಲಿ ಹೆಚ್ಚಳವಾಗುವ ಸಾಧ್ಯತೆಗಳಿವೆ. ವ್ಯವಸಾಯದಲ್ಲಿ ಅಭಿವೃದ್ಧಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ವಿಚಾರ ಮಾಡುವಿರಿ. ಮನಸ್ಸಿಗೆ ಉಲ್ಲಾಸ, ಔದಾರ್ಯದಿಂದ ಕಾರ್ಯನಿರ್ವಹಿಸಿದಲ್ಲಿ ಹೆಚ್ಚಿನ ಏಳಿಗೆಯನ್ನು ಕಾಣಬಹುದು. ಸಂಗಾತಿಯಿಂದ ಲಾಭ, ವೃತ್ತಿಯಲ್ಲಿ ಏಳಿಗೆ, ವ್ಯವಹಾರದಲ್ಲಿನ ಲಾಭವು ಅಭಿವೃದ್ಧಿಗೆ ಸಹಕಾರಿಯಾಗಿ ಆಗುತ್ತದೆ. ಸಾಧನೆಯಲ್ಲಿ ಮೇಲುಗೈ ಸಾಧಿಸುವಿರಿ. ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಹೆಚ್ಚಿನ ಅವಕಾಶಗಳೊಂದಿಗೆ ಹೆಸರಾಂತ ಕಂಪನಿಗಳಲ್ಲಿ ನಿಮಗೆ ಕೆಲಸ ಸಿಗುವಂಥದ್ದು. ಬುಧ ಗುರುವಾರಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉದಾಸೀನತೆ ತೋರಬೇಡಿ. ಅಧಿಕಾರಿಗಳಿಂದ ಒತ್ತಡವಿದೆ. ಆರ್ಥಿಕ ಮುಗ್ಗಟ್ಟು. ನಿಮ್ಮ ಕೊಲೀಗ್ಸ್ ಜೊತೆಗೆ ಮನಸ್ತಾಪಗಳು ಬರಲಿದೆ. ಸ್ನೇಹಿತರಲ್ಲಿ ಅನಗತ್ಯ ಮಾತನಾಡುವುದಕ್ಕಿಂತ ಮೌನವಾಗಿರುವುದು ಉತ್ತಮ. ಧೂಳು ಹಾಗೂ ಸಣ್ಣ ಸಣ್ಣ ಕಸಗಳಿಂದ ಶ್ವಾಸಕೋಶ ತೊಂದರೆ ಉಂಟಾಗಬಹುದು. ಗಂಡ ಹೆಂಡತಿ ಮಧ್ಯ ಮನಸ್ತಾಪಗಳು ಬರಲಿದೆ. ಶುಕ್ರ ಶನಿವಾರಗಳಲ್ಲಿ ಸಂಗಾತಿಯ ವಿಪರೀತ ಖರ್ಚುಗಳು ನಿಮಗೆ ಗಾಬರಿ ಹುಟ್ಟಿಸುತ್ತದೆ. ನಿಮ್ಮ ಕೆಲಸಗಳಲ್ಲಿ ಬಿರುಸಿನಿಂದ ಸಾಗಲಿವೆ. ನೀವು ತೆಗೆದುಕೊಂಡ ನಿರ್ಧಾರಗಳು ಕೆಲಸದಲ್ಲಿ ಅಡ್ಡಿ ಆತಂಕಗಳನ್ನು ತರಲಿವೆ. ಪರಜನರ ಮಾತುಗಳಿಗೆ ಕಿವಿಕೊಟ್ಟು ಬೇಸರಿಸಿಕೊಳ್ಳಬೇಡಿ. ಇವರಿಗೆ ಪರಿಹಾರ ಆಂಜನೇಯ ಸ್ವಾಮಿನಿಗೆ ತುಳಸಿ ಮಾಲೆ ಅರ್ಪಣೆ ಮಾಡುವುದು. ಈಗ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಭಾನುವಾರ ಕುಟುಂಬದ ಸದಸ್ಯರ ಜೊತೆಗೆ ಸಂತೋಷವಾಗಿ ಕಾಲ ಕಳೆಯುವುದು. ಒಳ್ಳೆಯ ಆರೋಗ್ಯ. ಕೆಲಸ ಕಾರ್ಯಗಳ ಪ್ರಗತಿಯಲ್ಲಿ ಹೆಚ್ಚಿನ ಜವಾಬ್ದಾರಿ ಎದುರಾಗಿ ಸವಾಲು ಬರಲಿದೆ. ಆಸ್ತಿ ವ್ಯವಹಾರಗಳಲ್ಲಿ ಸ್ವಲ್ಪ ತಕರಾರುಗಳು ಬರುತ್ತವೆ. ಪ್ರಾಮಾಣಿಕತೆ, ನಿಷ್ಠೆಯಿಂದ ಕೆಲಸ ಮಾಡುವುದರಿಂದ ಯಶಸ್ಸು ಪ್ರಾಪ್ತಿಯಾಗುವುದು. ಸೋಮ ಮಂಗಳವಾರಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸುವಿರಿ. ಏಕಾಗ್ರತೆಯನ್ನು ಕಾಯ್ದುಕೊಳ್ಳಿ. ಕಣ್ಣಿನ ತೊಂದರೆ ಇರುವವರು ಹೆಚ್ಚು ಎಚ್ಚರ ವಹಿಸಬೇಕು. ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಬಹುದು. ರಫ್ತು ಉದ್ಯಮಿಗಳಿಗೆ ಅಡೆತಡೆಗಳು ಉಂಟಾಗಬಹುದು.
ಬುಧ ಗುರುವಾರಗಳಲ್ಲಿ ಅನಿರೀಕ್ಷಿತವಾಗಿ ಸ್ನೇಹಿತರ ಭೇಟಿ ಸಂತೋಷ ಕೊಡುವುದು. ಬರಹಗಾರರಿಗೆ ಶುಭ ದಿನ. ಕುಟುಂಬದಲ್ಲಿ ಕಲಹಗಳು ಸರಿ ಹೋಗಲಿವೆ. ಕುಟುಂಬ ವರ್ಗದರಲ್ಲಿ ಕುಟುಂಬದ ವರ್ಗದವರಲ್ಲಿ ಆರೋಗ್ಯ ಉತ್ತಮವಾಗಿರುವುದು. ವಿದ್ಯಾರ್ಥಿಗಳು ಓದಿನಲ್ಲಿ ಅತೀವ ಆಸಕ್ತಿ ತೋರುವಿರಿ. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ. ಇಂಟೀರಿಯರ್ ಡೆಕೋರೇಟ್ ಮಾಡುವವರಿಗೆ ಒಳ್ಳೆಯ ಲಾಭ. ಶುಕ್ರ ಶನಿವಾರಗಳಲ್ಲಿ ಗೊಂದಲದ ಪರಿಸ್ಥಿತಿಯಿಂದ ಹೊರಬರಲು ಮಾರ್ಗದರ್ಶಕರ ಸಲಹೆ ತೆಗೆದುಕೊಳ್ಳುವಿರಿ. ಚಿತ್ತ ಚಾಂಚಲ್ಯವಿರುವುದು. ಮನೆಯಲ್ಲಿ ಕಲಹಗಳು ಉಂಟಾಗಬಹುದು. ಇವರಿಗೆ ಪರಿಹಾರ ಗಣಪತಿಯ ಆರಾಧನೆ ಮಾಡತಕ್ಕದ್ದು. ಈಗ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಭಾನುವಾರ ಮನಸ್ಸಿಗೆ ವ್ಯಾಕುಲತೆ, ಮಾನಹಾನಿ, ಧನನಷ್ಟ, ಕಾರಣಗಳಿರದೆ ದುಃಖವಾಗುವುದು. ಕೆಲವೊಂದು ಕೆಲಸಗಳಿಗೆ ವಾತಾವರಣವು ಸಹಕರಿಸದೇ ಇರಬಹುದು. ಸೋಮ ಮಂಗಳವಾರಗಳಲ್ಲಿ ವೈವಾಹಿಕ ಜೀವನದಲ್ಲಿ ಸುಧಾರಣೆ ಕಾಣಲಿದ್ದೀರಿ. ನಿಮ್ಮ ಮಾತಿನಲ್ಲಿ ನಿಮ್ಮ ಎದುರಾಳಿಗಳನ್ನು ಕಟ್ಟಿಹಾಕುವಿರಿ. ಗೃಹದಲ್ಲಿ ಶುಭ ಸಮಾರಂಭಗಳು ನಡೆಯಲಿವೆ. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಉಂಟಾಗುವುದು. ವಸ್ತ್ರಲಾಭವು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣುವಿರಿ. ಆಕಸ್ಮಿಕ ಧನಲಾಭವು, ಅಷ್ಟೇ ಖರ್ಚು ಇರುತ್ತದೆ. ಸರ್ಕಾರದ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಸಂಪೂರ್ಣಗೊಂಡು ತೃಪ್ತಿಯುಂಟಾಗುತ್ತದೆ. ಬುಧ ಗುರುವಾರಗಳಲ್ಲಿ ಅವಿವೇಕಿಗಳ ಜೊತೆ ವಾದಿಸಲು ಹೋಗಬೇಡಿ. ವಿವೇಕಯುತ ನಡವಳಿಕೆಯಿಂದ ವ್ಯವಹರಿಸಿ. ಮಕ್ಕಳ ಜೊತೆ ಸ್ವಲ್ಪ ಮನಸ್ತಾಪಗಳು ಬರುವ ಸಂಭವಿದೆ. ಆದಾಯವು ಕಡಿಮೆ ಇರುತ್ತದೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಅಷ್ಟು ಪ್ರಗತಿ ಕಾಣುತ್ತಿಲ್ಲ. ನಿಮ್ಮ ಸಂಗಾತಿಗೋಸ್ಕರ ಹೆಚ್ಚು ಹಣ ಖರ್ಚಾಗುತ್ತದೆ. ಶುಕ್ರ ಶನಿವಾರಗಳಲ್ಲಿ ಯಶಸ್ಸಿನ ಮಾರ್ಗಗಳು ಗೋಚರಿಸಲಿವೆ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ದೂರವಾಗಿ ಸತ್ಸಂಬಂಧಗಳು ಬೆಳೆಯುವುದು. ನಿಮ್ಮ ಸಮಸ್ಯೆಗಳಿಗೆ ಬಂಧು ಮಿತ್ರರ ನೆರವು ಸಿಗಲಿದೆ. ಸಜ್ಜನರ ಸಹವಾಸದಿಂದ ಪ್ರಾಪಂಚಿಕ ವಿಷಯಗಳಲ್ಲಿ ಜಯವನ್ನು ಕಾಣುವಿರಿ. ಸಂಗೀತಗಾರರಿಗೆ ಹಾಗೂ ನೃತ್ಯ ಕಲಾವಿದರಿಗೆ ಪ್ರಾಮುಖ್ಯತೆ ದೊರಕುವುದು. ಇವರಿಗೆ ಪರಿಹಾರ ಸಂಶನೇಶ್ಚರಾಯ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸತಕ್ಕದ್ದು.
ಈಗ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಭಾನುವಾರ ಹಿರಿಯ ಸೋದರ ಸೋದರಿಯಿಂದ ಲಾಭ. ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗುವುದು. ಆತ್ಮಸ್ಥೈರ್ಯದಿಂದ ಎಲ್ಲ ಕಷ್ಟಗಳನ್ನು ಬಗೆಹರಿಸಿಕೊಳ್ಳುವಿರಿ. ಕೃಷಿಯಲ್ಲಿ ಅಭಿವೃದ್ಧಿ. ಸೋಮ ಮಂಗಳವಾರಗಳಲ್ಲಿ ಶಾರ್ಟ್ ಪೀರಿಯಡ್ನಲ್ಲಿ ಆರ್ಥಿಕವಾಗಿ ಬೇಗ ಬೆಳೆಯಬೇಕು ಅಂತ ವಾಮ ಮಾರ್ಗವನ್ನು ಅನುಸರಿಸಬೇಡಿ. ಗುತ್ತಿಗೆ ವ್ಯವಹಾರದಲ್ಲಿ ಎಡವಬಹುದು, ಜಾಗ್ರತೆ ವಹಿಸಿರಿ. ಫಾರಿನ್ ಗೂಡ್ಸ್ ಪರ್ಚೇಸ್ ಮಾಡುವುದಕ್ಕೆ ಅಧಿಕ ಧನ ವ್ಯಯ ಆಗುವುದು. ಶೀತ ಆಗುವ ವಸ್ತುಗಳಿಂದ ದೂರವಿರಿ. ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗುವುದು, ಜಾಗ್ರತೆ ವಹಿಸಿರಿ. ಬುಧ ಗುರುವಾರಗಳಲ್ಲಿ ಕುಟುಂಬದಲ್ಲಿ ಸೌಖ್ಯವಿರುವುದು. ಕೆಲಸಗಳನ್ನು ಮುಂದೂಡದೆ ಹಿಂದೆ ಮಾಡಿ ಮುಗಿಸುವುದು ಉತ್ತಮ. ತಾಯಿಯ ಜೊತೆ ಸಂತೋಷದಿಂದ ಕಾಲ ಕಳೆಯುವಿರಿ. ವ್ಯವಸಾಯ ವ್ಯವಸಾಯದಲ್ಲಿ ಅಭಿವೃದ್ಧಿ. ವ್ಯಾಪಾರ ವ್ಯವಹಾರದಲ್ಲಿ ನಿರೀಕ್ಷಿತ ನಿರೀಕ್ಷಿಸಿದ ಲಾಭ ಪಡೆಯಲು ಪರಿಶ್ರಮ ಜೊತೆಗೆ ಬುದ್ಧಿವಂತಿಕೆಯೂ ಬೇಕು. ಸರ್ಕಾರದಿಂದ ಬರಬೇಕಾದ ಹಣ ಈಗ ಬರುತ್ತದೆ. ಶುಕ್ರ ಶನಿವಾರಗಳಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಅಸಮಾಧಾನಕರ ವಾತಾವರಣವಿರುತ್ತದೆ. ಅಧಿಕ ಖರ್ಚು ಇರುತ್ತದೆ. ರಾಜಕಾರಿ ರಾಜಕಾರಣಿಗಳಿಗೆ ಅನಿರೀಕ್ಷಿತ ಅಪವಾದಗಳು ಬರುವ ಸಾಧ್ಯತೆಗಳಿವೆ. ಇವರಿಗೆ ಪರಿಹಾರ ಗಂ ಗಣಪತಿಯೇ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸತಕ್ಕದ್ದು. ಈಗ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಭಾನುವಾರ ಆದಾಯವು ತಕ್ಕ ಮಟ್ಟಿಗೆ ಇರುತ್ತದೆ. ನಿರೀಕ್ಷಿತ ಕಡೆಗಳಿಂದ ಧನವು ಒದಗಿ ಬರುವುದು. ಮಕ್ಕಳ ಜೊತೆಗೆ ಸಂತೋಷದಿಂದ ಕಾಲ ಕಳೆಯುವಿರಿ. ವಿವಾಹ ಭಾಗ್ಯ ದೊರಕಲಿದೆ. ಕಳೆದು ಹೋದ ವಸ್ತುಗಳು ಮತ್ತೆ ಸಿಗುವಂಥದ್ದು. ಸೋಮ ಮಂಗಳವಾರಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಉನ್ನತ ಶಿಕ್ಷಣದಲ್ಲಿ ಉತ್ತಮ ಯಶಸ್ಸನ್ನು ಕಾಣುವರು. ಹಿರಿಯ ಸೋದರ ಸೋದರಿಯಿಂದ ಲಾಭ. ನೂತನ ಗೃಹಯೋಗವಿರುತ್ತದೆ. ಕೃಷಿಗಳಲ್ಲಿ, ಡೈರಿ ಫಾರ್ಮಿಂಗ್ನಲ್ಲಿ ಒಳ್ಳೆಯ ಲಾಭ. ತಾಯಿಯಿಂದ ಲಾಭ. ಆರ್ಥಿಕ ವಿಚಾರದಲ್ಲಿ ನಿಮ್ಮ ಶ್ರಮಕ್ಕೆ ಸರಿಸಮಾನವಾಗಿ ದಿನದಿಂದ ದಿನಕ್ಕೆ ಹೆಚ್ಚಿನ ಅಭಿವೃದ್ಧಿ ಕಾಣುವಿರಿ. ಮಾನಸಿಕ ನೆಮ್ಮದಿ. ಬುಧ ಗುರುವಾರಗಳಲ್ಲಿ ಸ್ನೇಹಿತರ ಬಳಗದಲ್ಲಿ ಅವರವರ ಸ್ವಾರ್ಥಕ್ಕಾಗಿ ವಂಚನೆ ಮಾಡುವ ಪ್ರಯತ್ನಗಳು ನಡೆಯಲಿದೆ. ಹುಷಾರಾಗಿ ಇರುವುದು ಉತ್ತಮ. ಸ್ಕಿನ್ ಇನ್ಫೆಕ್ಷನ್ಸ್ ಬರುವ ಸಾಧ್ಯತೆಗಳಿದೆ. ಆದಾಯ ಕಮ್ಮಿ, ಖರ್ಚು ಜಾಸ್ತಿ. ಸಂಗೀ ಸಂಗೀತ ಕಲಾವಿದರಿಗೆ ಅಭಿವೃದ್ಧಿ. ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ ಕಾಣುತ್ತಿದೆ. ಹಣಕಾಸು ಪರಿಸ್ಥಿತಿ ದುರ್ಬಲವಾಗಿ ತುಂಬ ನೋವು ಕೊಡುವಂಥದ್ದು.
ಶುಕ್ರ ಶನಿವಾರಗಳಲ್ಲಿ ಒಳ್ಳೆಯ ಆರೋಗ್ಯ, ಸ್ವಾಭಿಮಾನ ಹೆಚ್ಚಾಗಿರುತ್ತದೆ. ಮಕ್ಕಳ ಹಿತಾಸಕ್ತಿ ಕುರಿತು ಹೆಚ್ಚಿನ ಗಮನವಿರಲಿ. ಕಾಂಪಿಟೇಟಿವ್ ಎಕ್ಸಾಮ್ಸು ತೆಗೆದುಕೊಳ್ಳುವುದಕ್ಕೆ ಇದು ಒಳ್ಳೆಯ ಸಮಯ. ಇವರಿಗೆ ಪರಿಹಾರ ಕಾಲಭೈರವ ಅಷ್ಟೋತ್ತರವನ್ನು ಪಠನೆ ಮಾಡುವುದು. ಈಗ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಭಾನುವಾರ ಆದಾಯವು ತಕ್ಕ ಮಟ್ಟಿಗೆ ಇರುತ್ತದೆ. ನಿರೀಕ್ಷಿತ ಕಡೆಗಳಿಂದ ಧನವು ಒದಗಿ ಬರುವುದು. ಮಕ್ಕಳ ಜೊತೆಗೆ ಸಂತೋಷದಿಂದ ಕಾಲ ಕಳೆಯುವಿರಿ. ವಿವಾಹ ಭಾಗ್ಯ ದೊರಕಲಿದೆ. ಕಳೆದು ಹೋದ ವಸ್ತುಗಳು ಮತ್ತೆ ಸಿಗುವಂಥದ್ದು. ಸೋಮ ಮಂಗಳವಾರಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಉನ್ನತ ಶಿಕ್ಷಣದಲ್ಲಿ ಉತ್ತಮ ಯಶಸ್ಸನ್ನು ಕಾಣುವರು. ಹಿರಿಯ ಸೋದರ ಸೋದರಿಯಿಂದ ಲಾಭ. ನೂತನ ಗೃಹಯೋಗವಿರುತ್ತದೆ. ಕೃಷಿಗಳಲ್ಲಿ, ಡೈರಿ ಫಾರ್ಮಿಂಗ್ನಲ್ಲಿ ಒಳ್ಳೆಯ ಲಾಭ. ತಾಯಿಯಿಂದ ಲಾಭ. ಆರ್ಥಿಕ ವಿಚಾರದಲ್ಲಿ ನಿಮ್ಮ ಶ್ರಮಕ್ಕೆ ಸರಿಸಮಾನವಾಗಿ ದಿನದಿಂದ ದಿನಕ್ಕೆ ಹೆಚ್ಚಿನ ಅಭಿವೃದ್ಧಿ ಕಾಣುವಿರಿ. ಮಾನಸಿಕ ನೆಮ್ಮದಿ. ಬುಧ ಗುರುವಾರಗಳಲ್ಲಿ ಸ್ನೇಹಿತರ ಬಳಗದಲ್ಲಿ ಅವರವರ ಸ್ವಾರ್ಥಕ್ಕಾಗಿ ವಂಚನೆ ಮಾಡುವ ಪ್ರಯತ್ನಗಳು ನಡೆಯಲಿದೆ. ಹುಷಾರಾಗಿ ಇರುವುದು ಉತ್ತಮ. ಸ್ಕಿನ್ ಇನ್ಫೆಕ್ಷನ್ಸ್ ಬರುವ ಸಾಧ್ಯತೆಗಳಿದೆ. ಆದಾಯ ಕಮ್ಮಿ, ಖರ್ಚು ಜಾಸ್ತಿ. ಸಂಗೀ ಸಂಗೀತ ಕಲಾವಿದರಿಗೆ ಅಭಿವೃದ್ಧಿ. ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ ಕಾಣುತ್ತಿದೆ. ಹಣಕಾಸು ಪರಿಸ್ಥಿತಿ ದುರ್ಬಲವಾಗಿ ತುಂಬ ನೋವು ಕೊಡುವಂಥದ್ದು. ಶುಕ್ರ ಶನಿವಾರಗಳಲ್ಲಿ ಒಳ್ಳೆಯ ಆರೋಗ್ಯ, ಸ್ವಾಭಿಮಾನ ಹೆಚ್ಚಾಗಿರುತ್ತದೆ. ಮಕ್ಕಳ ಹಿತಾಸಕ್ತಿ ಕುರಿತು ಹೆಚ್ಚಿನ ಗಮನವಿರಲಿ. ಕಾಂಪಿಟೇಟಿವ್ ಎಕ್ಸಾಮ್ಸು ತೆಗೆದುಕೊಳ್ಳುವುದಕ್ಕೆ ಇದು ಒಳ್ಳೆಯ ಸಮಯ. ಇವರಿಗೆ ಪರಿಹಾರ ಕಾಲಭೈರವ ಅಷ್ಟೋತ್ತರವನ್ನು ಪಠನೆ ಮಾಡುವುದು. ಈಗ ಕನ್ಯಾರಾಶಿ. ಈ ಕನ್ಯಾರಾಶಿಯವರಿಗೆ ಭಾನುವಾರ ಕೋಪದಿಂದ ಎಲ್ಲವನ್ನೂ ಕಳೆದುಕೊಳ್ಳುತ್ತೀರಿ. ಆರೋಗ್ಯದಲ್ಲಿ ತೊಂದರೆಗಳುಂಟಾಗುತ್ತದೆ. ಆದಾಯವು ಕಡಿಮೆ, ಖರ್ಚು ಜಾಸ್ತಿ. ಅಭಿವೃದ್ಧಿಗೆ ಅಡೆತಡೆಗಳು ಉಂಟಾಗಲಿದೆ. ಹೊಸ ಹೊಸ ಮಾರ್ಗವನ್ನು ಕಾರ್ಯರೂಪಕ್ಕೆ ತರಲು ಯೋಚಿಸುವಿರಿ. ವಾಹನ ಚಾಲನೆಯಲ್ಲಿ ಜಾಗೃತಿ ವಹಿಸಬೇಕು. ಸೋಮ ಮಂಗಳವಾರಗಳಲ್ಲಿ ಪ್ರವಾಸದಿಂದ ಅನಿರೀಕ್ಷಿತವಾದ ಲಾಭದ ಅನುಭವಗಳುಂಟಾಗುತ್ತದೆ.
ಅವಿವಾಹಿತರಿಗೆ ವಿವಾಹ ಯೋಗವಿದೆ. ರಿಯಲ್ ಎಸ್ಟೇಟ್ ಬಿಸಿನೆಸ್ನಿಂದ ಒಳ್ಳೆಯ ಲಾಭ. ಸಜ್ಜನರ ಸಹವಾಸ ಮಾಡುವುದರಿಂದ ಪ್ರಾಪಂಚಿಕ ಜ್ಞಾನ ವೃದ್ಧಿಯಾಗುತ್ತದೆ. ನಿರಂತರ ಪ್ರಯತ್ನದಿಂದ ಕಾರ್ಯಸಿದ್ಧಿ. ಸಂಗಾತಿಯಿಂದ ಲಾಭ. ಹೊಸ ಅವಕಾಶಗಳನ್ನು ಸದುಪಯೋಗ ಸದುಪಯೋಗ ಪಡಿಸಿಕೊಳ್ಳುವುದರಲ್ಲಿ ಜಾಣತನ ತೋರಿಸಬೇಕಾಗುತ್ತದೆ. ಬುಧ ಗುರುವಾರಗಳಲ್ಲಿ ವಿದ್ಯಾರ್ಥಿಗಳಿಗೆ ಮಿಶ್ರಮ ಫಲ. ವ್ಯಾಪಾರ ವ್ಯವಹಾರದಲ್ಲಿ ನಿರೀಕ್ಷಿಸಿದ ಲಾಭ ಪಡೆಯಲು ತುಂಬ ಶ್ರಮ ಪಡಬೇಕಾಗುತ್ತದೆ. ಬಂಧುಗಳ ನಡುವೆ ವಿಶ್ವಾಸವನ್ನು ಬೆಳೆಸಿಕೊಳ್ಳಲು ಪ್ರಯತ್ನ ಪಡುವಿರಿ. ಆತುರದ ಸ್ವಭಾವವನ್ನು ಕೊಂಚ ಸರಿಪಡಿಸಿಕೊಂಡು ಕಾರ್ಯಗಳು ಮಾಡೋದು ಉತ್ತಮ. ಉತ್ತಮ ಬುದ್ಧಿಶಕ್ತಿಯಿಂದ ಜನರ ಮನ್ನಣೆ ಗಳಿಸಬಹುದು. ಶುಕ್ರ ಶನಿವಾರಗಳಲ್ಲಿ ಅತಿ ಸೋಮಾರಿತನದಿಂದ ಕೆಲಸಗಳಲ್ಲಿ ಹಿನ್ನಡೆ. ಯೋಜಿಸಿದ ಕಾ ಕೆಲಸಗಳು ವಿಳಂಬವಾಗಲಿದೆ. ಅಧಿಕ ರಕ್ತದೊತ್ತಡದಿಂದ ಸ್ವಲ್ಪ ತೊಂದರೆ ಆಗಲಿದೆ, ಹುಷಾರಾಗಿರಬಹುದು. ಮನಸ್ಸಿಗೆ ಬಂದ ಮಾತುಗಳನ್ನು ಆಡದೆ ಯೋಚನೆ ಮಾಡಿ ತೂಕದ ಮಾತುಗಳನ್ನು ಆಡಿದಲ್ಲಿ ಗೌರವ ಸಿಗುವಂಥದ್ದು. ಇವರಿಗೆ ಪರಿಶ್ ಇವರಿಗೆ ಪರಿಹಾರ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡತಕ್ಕದ್ದು. ಈಗ ತುಲಾರಾಶಿ. ಈ ತುಲಾರಾಶಿಯವರಿಗೆ ಭಾನುವಾರ ಮಕ್ಕಳ ಮೇಲಿನ ಪ್ರೀ ಅತಿ ಪ್ರೀತಿ ಮಾರಕವಾಗಿ ಪರಿಣಮಿಸಬಹುದು. ಪಿತ್ರಾರ್ಜಿತ ಆಸ್ತಿಯ ಹಂಚಿಕೆಯ ವಿಷಯದಲ್ಲಿ ಕೆಲವೊಂದು ಬದಲಾವಣೆ ಮಾಡಿಕೊಳ್ಳಬೇಕಾಗುವ ಪರಿಸ್ಥಿತಿಯ ತ ಬರಲಿದೆ. ನಿಮ್ಮ ಅಭಿವೃದ್ಧಿ ಕುಂಠಿತವಾಗುವುದು. ಸೋಮ ಮಂಗಳವಾರಗಳಲ್ಲಿ ಹಿರಿಯರ ಆರೋಗ್ಯದ ವಿಷಯದಲ್ಲಿ ಮುತುವರ್ಜಿ ವಹಿಸಬೇಕಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಕೊಡಿ. ನೆರೆಹೊರೆಯರ ಜೊತೆಗೆ ಅನಗತ್ಯ ಮಾತುಕತೆ ಸಮಸ್ಯೆ ತರಬಹುದು. ನೆಂಟರ ಸಹಾಯ ಕೇಳಬೇಕಾಗುತ್ತದೆ. ಆರ್ಥಿಕ ವಿಚಾರದಲ್ಲಿ ಅಲ್ಪತೃಪ್ತಿ. ಓಡಾಟ ಹೆಚ್ಚಿದ ಕಾರಣ ಶಿರೋವೇದನೆಯಿಂದ ಬಳಲುತ್ತೀರಿ. ಬುಧ ಗುರುವಾರಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೊಸತನದಲ್ಲಿ ಜಯ ಕಾಣುವಿರಿ. ಚಿಲ್ಲರೆ ವ್ಯಾಪಾರಸ್ಥರಿಗೆ ತೃಪ್ತಿಕರ ಲಾಭವಾಗುವುದು. ನಿರಂತರ ಪ್ರಯತ್ನದಿಂದ ಕಾರ್ಯಸಿದ್ಧಿ. ನಿಮ್ಮ ಸಕ್ಸಸ್ ನಿಮ್ಮ ಶತ್ರುಗಳಿಗೆ ಅಸೂಯೆಗೆ ಕಾರಣವಾಗಬಹುದು. ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಗಳು ಬಗೆಹರಿಸಿಕೊಂಡು ಪ್ರೀತಿಯಿಂದ ಜೀವನ ಮಾಡುವಿರಿ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಉಂಟಾಗುವುದು. ವಿವಾಹ ಯೋಗ. ಶುಕ್ರ ಶನಿವಾರಗಳಲ್ಲಿ ಸಂದರ್ಭಕ್ಕೆ ತಕ್ಕಂಗೆ ಹೊಂದಿಕೊಳ್ಳುವಿರಿ. ಅಂದುಕೊಂಡ ಕೆಲಸ ಕಾರ್ಯಗಳು ಸರಿಯಾದ ಸಮಯಕ್ಕೆ ಮುಗಿಯಲಿವೆ. ಹೊಸ ಕೆಲಸಗಳನ್ನು ಕಲಿಯುವುದಕ್ಕೆ ಮುಂದಾಗುವಿರಿ. ರಿಯಲ್ ಎಸ್ಟೇಟ್ ಬಿಸಿನೆಸ್ನಲ್ಲಿ ಲಾಭ ಉಂಟಾಗಬಹುದು. ಇವರಿಗೆ ಪರಿಹಾರ ಸುಬ್ರಹ್ಮಣ್ಯ ಪೂಜೆ ಮಾಡತಕ್ಕದ್ದು. ಈಗ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಭಾನುವಾರ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಪಾಲುದಾರಿಕೆಯಲ್ಲಿ ಲಾಭ, ಆರ್ಥಿಕಾಭಿವೃದ್ಧಿ, ನಿಮ್ಮ ಪ್ರತಿಭೆಗೆ ಪುರಸ್ಕಾರ ದೊರೆಯಲಿದೆ. ಆಫೀಸ್ನಲ್ಲಿ ಆಗು ಹೋಗುಗಳ ಬಗ್ಗೆ ಗಮನವಿಡುವುದು ನಿಮಗೆ ತುಂಬ ಒಳ್ಳೆಯದು. ಸೋಮ ಮಂಗಳವಾರಗಳಲ್ಲಿ ನೆರೆಹೊರೆಯರಲ್ಲಿ ವಿರೋಧವೇರ್ಪಡುವುದು. ಮೋಜು ಮಸ್ತಿಯಲ್ಲಿ ಹೆಚ್ಚು ಮನಸ್ಸು ಉಂಟಾಗಿ ಅಧಿಕ ಖರ್ಚು ಮಾಡಲಿದ್ದೀರಿ. ಆದರೆ ಅದರಿಂದ ಹೊರಬರಲು ಪ್ರಯತ್ನಿಸಿ. ಪ್ರಯಾಣಗಳಲ್ಲಿ ಎಚ್ಚರ ವಹಿಸಬೇಕು. ಉಳಿತಾಯದಲ್ಲಿ ನಷ್ಟವಾಗಬಹುದು. ಕೌಟುಂಬ ವಿಷಯಗಳಲ್ಲಿ ಬದಲಾವಣೆ ಕಾಣಲಿದೆ. ಬುಧ ಗುರುವಾರಗಳಲ್ಲಿ ಅನ್ಯ ಸ್ಥಳಗಳಿಗೆ ಪ್ರಯಾಣ, ಮಕ್ಕಳ ಜೊತೆಗೆ ವೈಮನಸ್ಸು, ಅನಾರೋಗ್ಯ ಸ್ಥಿತಿ ಎದುರಾಗಿ ಸಂಪಾದನೆಯಲ್ಲಿ ಕೊರತೆ ಉಂಟಾಗಬಹುದು. ಆದಾಯದಲ್ಲಿ ಹಿಮ್ಮುಖವಾಗುವುದು. ಕೆಲವೊಂದು ಕಠಿಣ ನಿರ್ಧಾರಗಳು ತೆಗೆದುಕೊಳ್ಳಲೇಬೇಕಾದ ಪರಿಸ್ಥಿತಿ ಇರುತ್ತದೆ. ಶುಕ್ರ ಶನಿವಾರಗಳಲ್ಲಿ ಆತ್ಮವಿಶ್ವಾಸವು ವೃದ್ಧಿಸಿಕೊಳ್ಳುವಿರಿ. ಕೃಷಿಗಳಲ್ಲಿ ಆದಾಯ ಹೆಚ್ಚುತ್ತದೆ. ಉದ್ಯೋಗದಲ್ಲಿ ಸಾಮಾನ್ಯ ಪ್ರಗತಿ ಇರುತ್ತದೆ. ಹಿರಿಯರ ಜೊತೆಗೂಡಿ ಮಾಡಿದ ವ್ಯವಹಾರಗಳಲ್ಲಿ ಲಾಭವಿರುತ್ತದೆ. ಎಲ್ಲ ದಾರಿಗಳು ಸುಗಮ ಎನಿಸಿ ಕಷ್ಟಗಳು ನಿವಾರಣೆಯಾಗಲಿವೆ. ಕೆಲಸಗಳನ್ನು ಪೋಸ್ಟ್ ಪೋನ್ ಮಾಡದೆ ಹಿಂದೆ ಪೂರ್ಣಗೊಳಿಸಲು ಪ್ರಯತ್ನಿಸಿ. ಇವರಿಗೆ ಪರಿಹಾರ ನವಗ್ರಹ ಆರಾಧನೆ ಮಾಡತಕ್ಕದ್ದು. ಈಗ ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೆ ಭಾನುವಾರ ನಿಮ್ಮ ಸ್ವಪ್ರಯತ್ನಗಳಿಂದ ಆದಾಯ ವೃದ್ಧಿ ಮಾಡಿಕೊಳ್ಳುವಿರಿ. ಮುಖ್ಯವಾದ ಕೆಲಸವೊಂದು ನೆರವೇರಲಿದೆ. ವೃತ್ತಿ ಮತ್ತು ಕನಸಿನ ನಡುವೆ ಮೂಡಿದ್ದ ಗೊಂದಲಗಳನ್ನು ಬಗೆಹರಿಸಿಕೊಳ್ಳುವಿರಿ. ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಹಿರಿಯರ ಜೊತೆ ಆಲೋಚನೆ ಮಾಡುವುದು ಒಳ್ಳೆಯದು. ಸೋಮ ಮಂಗಳವಾರಗಳಲ್ಲಿ ನಿಮ್ಮ ಮಗನಿಗೆ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಗುವಂಥದ್ದು. ಗೃಹ ಸಂಬಂಧಪಟ್ಟ ವಸ್ತುಗಳನ್ನು ಪರ್ಚೇಸ್ ಮಾಡುವುದು. ಉನ್ನತ ಅಧಿಕಾರಿಗಳ ಸಂಪರ್ಕದಿಂದ ಕೆಲಸಗಳಲ್ಲಿ ಜಯವನ್ನು ಕಾಣುವಿರಿ. ವೃತ್ತಿಯಲ್ಲಿ ಪ್ರಗತಿಯನ್ನು ಕಾಣುವಿರಿ. ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಬೇಕಾದ ಸಮಯ ಬರಲಿದೆ. ಬುಧ ಗುರುವಾರಗಳಲ್ಲಿ ರಕ್ತದೊತ್ತಡದ ಸ್ಥಿತಿಯಿಂದ ಸಮತೋಲನಕ್ಕೆ ಬರುವಂತೆ ಮಾಡಿಕೊಳ್ಳಿ. ಅನಾವಶ್ಯಕವಾಗಿ ಖರ್ಚು ಮಾಡುವುದನ್ನು ನಿಲ್ಲಿಸಿ. ಪರಿಶ್ರಮದಿಂದ ಫಲ ಸಿಗಲಿಲ್ಲವೆಂದು ಬೇಸರ ಪಟ್ಟುಕೊಳ್ಳುವ ಅಗತ್ಯವಿಲ್ಲ. ಯಾವ ಪರಿಸ್ಥಿತಿಯಲ್ಲಿಯೂ ಧೈರ್ಯ ಕೆಡುವುದು ಸರಿಯಲ್ಲ. ಶುಕ್ರ ಶನಿವಾರಗಳಲ್ಲಿ ಆರಂಭಿಸಿದ ವೈಯಕ್ತಿಕ ಕಾರ್ಯಗಳು ಆರ್ಥಿಕ ಸಮಸ್ಯೆಗಳಿಂದ ಸ್ಥಗಿತಗೊಳ್ಳುವ ಸಾಧ್ಯತೆಗಳಿವೆ. ಕೆಟ್ಟ ಸಹವಾಸ ಮಾಡಿ ದಾರಿ ತಪ್ಪದಂತೆ ನೋಡಿಕೊಳ್ಳಿ. ಹಿರಿಯರ ಆರೋಗ್ಯಕ್ಕಾಗಿ ಹಣ ಖರ್ಚಾಗುತ್ತದೆ. ಶುಭ ಕಾರ್ಯಗಳಿಗೆ ಪ್ರಯಾಣ ಮಾಡಬೇಕಾಗುತ್ತದೆ. ಇವರಿಗೆ ಪರಿಹಾರ ನವಗ್ರಹ ಆರಾಧನೆ ಮಾಡಿದರೆ ಶುಭ ತರಲಿದೆ. ಈಗ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಭಾನುವಾರ ತಂದೆ ತಾಯಿಯ ಜೊತೆ ವೈಮನಸ್ಸು, ತಾಳ್ಮೆಯಿಂದ ಇರುವುದನ್ನು ಕಲಿಯಿರಿ. ಆದಾಯ ಕಡಿಮೆ ಇರುತ್ತದೆ. ನಿಮ್ಮ ಪರಿಶ್ರಮದಿಂದ ಆದಾಯವನ್ನು ಹೆಚ್ಚಿಸಿಕೊಳ್ಳುವಿರಿ. ಸೋಮ ಮಂಗಳವಾರಗಳಲ್ಲಿ ಮಾಡಿದ ಕೆಲಸಕ್ಕೆ ದುಪ್ಪಟ್ಟು ಸಂಪಾದನೆಯಾಗುವ ಯೋಗವಿದೆ. ವಸ್ತ್ರಲಾಭವು, ವೃತ್ತಿರಂಗದಲ್ಲಿ ಅದೃಷ್ಟ ನಿಮ್ಮ ಪಾಲಿಗೆ ಬರಲಿದೆ. ನಿಮ್ಮ ಆಪ್ತರ ಕಷ್ಟಗಳಿಗೆ ನೆರವಾಗುವ ಸಾಹಸ ತೀರ್ಮಾನಕ್ಕೆ ಬರುವಿರಿ. ಮುಂದಿನ ತಲೆಮಾರಿಗೆ ಆಸ್ತಿಯನ್ನು ಮಾಡಿ ಇಡುವ ವಿಚಾರವಾಗಿ ಬಹಳ ಯೋಚನೆಗಳನ್ನು ಮಾಡಿರುವಿರಿ. ಬುಧ ಗುರುವಾರಗಳಲ್ಲಿ ವೃತ್ತಿಯಲ್ಲಿ ಏಳಿಗೆ, ಧಾರ್ಮಿಕ ವಿಚಾರಗಳತ್ತ ಮನಸ್ಸು ಹರಿಯುವುದು. ಸ್ವಂತ ಮನೆ ನಿರ್ಮಾಣವನ್ನು ಮಾಡಲು ಅಥವಾ ಕೊಳ್ಳಲು ಸುಸಮಯ. ವ್ಯತ್ಯಾಸವಾಗಿದ್ದ ಆರೋಗ್ಯವು ಈಗ ಸುಧಾರಿಸುತ್ತದೆ. ಸಂಗಾತಿಯಿಂದ ಸಹಕಾರ ನಿರೀಕ್ಷೆ ಮಾಡಬಹುದು. ಸರ್ಕಾರಿ ನೌಕರಿ ಸುಯೋಗವೆಂದು ಹೇಳಬಹುದು. ವೈಯಕ್ತಿಕ ಜೀವನದ ಸಮಸ್ಯೆ ಬಗೆಹರಿಸಿಕೊಂಡು ಮನಸ್ಸಿಗೆ ನೆಮ್ಮದಿ ಕಾಣುವುದು. ಶುಕ್ರ ಶನಿವಾರಗಳಲ್ಲಿ ಕೆಲವೊಂದು ವಿಚಾರಗಳು ನೀವೆಷ್ಟೇ ತಲೆಕೆಡಿಸಿಕೊಂಡು ಮಾಡಿದರೂ ಅದು ಸರಿಯಾಗಿ ಆಗುವುದೇ ಇಲ್ಲ. ಸ್ವಂತ ಆರೋಗ್ಯದ ಕಡೆಗೆ ಗಮನವಿರಲಿ. ನೀವು ತೆಗೆದುಕೊಳ್ಳುವ ಆಹಾರದ ವಿಚಾರವಾಗಿ ನಿರ್ಲಕ್ಷ್ಯವು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇವರಿಗೆ ಪರಿಹಾರ ಸಿದ್ಧಿವಿನಾಯಕನನ್ನು ಆರಾಧಿಸುವುದು. ಈಗ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಭಾನುವಾರ ಮಾತಿನ ಮೇಲೆ ಗಮನವಿರಲಿ. ನಿಮ್ಮ ಕಠಿಣವಾದ ಮಾತುಗಳಿಂದ ಕುಟುಂಬದಲ್ಲಿ ಕಲಹವೇರ್ಪಡುವುದು ಜೋಪಾನ. ಸಮಸ್ಯೆಗಳು ಹೆಚ್ಚುವುದಕ್ಕೆ ಮುಂಚೆ ಜಾಣ್ಮೆಯಿಂದ ಪರಿಹರಿಸಿಕೊಳ್ಳಿರಿ. ಸೋಮ ಮಂಗಳವಾರಗಳಲ್ಲಿ ಆರೋಗ್ಯದ ಕಡೆ ಗಮನವಿರಲಿ, ಉದಾಸೀನತೆ ತೋರಬೇಡಿ. ಕಫ ಪ್ರಕೋಪದಿಂದ ದೈಹಿಕವಾಗಿ ಹಲವು ಸಮಸ್ಯೆಗಳು ಕಾಡಬಹುದು. ಕೌಟುಂಬಿಕ ನೆಮ್ಮದಿ ಸಮೃದ್ಧಿಯಾಗಿದ್ದರೂ ಕಿರಿಕಿರಿ ತಪ್ಪದಂತಾಗಿದೆ. ಅರ್ಧಕ್ಕೆ ನಿಂತ ಎಲ್ಲ ಕಾರ್ಯಗಳಿಗೆ ಇಂದು ಪುನಃ ಚಾಲನೆ ದೊರೆಯಲಿದೆ. ಬುಧ ಗುರುವಾರಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೊಸ ಪರಿಚಯ ಆಗಿರುವ ವ್ಯಕ್ತಿಗಳಿಂದ ನಿಮಗೆ ಪ್ರಾಯೋಜಿಕ ಸಾಕಷ್ಟು ಬರಲಿದೆ. ಉತ್ತಮ ವಿಚಾರಗಳು ಜಾರಿಗೆ ಬರಬೇಕೆಂದು ಮಾಡುತ್ತಿರುವ ಪ್ರಯತ್ನಗಳು ಶೀಘ್ರ ಶುಭಫಲ ನೀಡುವುದು. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಪ್ರಾಪ್ತಿಯಾಗುವುದು. ಕೆಲಸಗಳು ಎಷ್ಟು ಕಷ್ಟವಾದರೂ ನೀವೆಂದೂ ಸೋಲುವುದಿಲ್ಲ. ಕಲಾವಿದರಿಗೆ ಪ್ರಶಂಸೆಗಳು ಸಿಗುವಂಥದ್ದು. ಶುಕ್ರ ಶನಿವಾರಗಳಲ್ಲಿ ನಿಮ್ಮ ಪ್ರತಿಭೆಗೆ ಒಳ್ಳೆಯ ಬೆಳವಣಿಗೆ ಬಂದು ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಗಳಿಸುವಿರಿ. ಸ್ಥಿರಾಸ್ತಿಯನ್ನು ಕೊಳ್ಳುವ ಯೋಚನೆ ಮಾಡಬಹುದು. ಹೊಸ ವ್ಯವಹಾರಗಳಲ್ಲಿ ನಿಮಗೆ ಅವಕಾಶ ದೊರೆಯುತ್ತದೆ. ಧಾರ್ಮಿಕ ಕೆಲಸದಲ್ಲಿ ಶ್ರದ್ಧೆ ತೋರಿದಷ್ಟು ಎಲ್ಲ ವಿಷಯಗಳಲ್ಲಿ ದಾರಿ ಕಾಣಬಹುದು. ಇವರಿಗೆ ಪರಿಹಾರ ಗಣಪತಿಯ ಆರಾಧನೆ ಮಾಡತಕ್ಕದ್ದು.
ಈಗ ಮೀನರಾಶಿ. ಈ ಮೀನರಾಶಿಯವರಿಗೆ ಭಾನುವಾರ ಖಾಸಗಿ ಕಂಪನಿಯಲ್ಲಿರುವವರು ಉದ್ಯೋಗದಲ್ಲಿ ತಮ್ಮ ಮೇಲೆ ಅಧಿಕಾರಿಗಳಿಂದ ಅನುಕೂಲ ಪಡೆಯುವಿರಿ. ನೂತನ ಭೂಮಿ ಖರೀದಿಯನ್ನು ಮಾಡುವಿರಿ. ಸೋಮ ಮಂಗಳವಾರಗಳಲ್ಲಿ ಕೆಲಸಗಳನ್ನು ನಾಳೆಗೆ ಮುಂದೂಡುವುದು ಸೂಕ್ತವಲ್ಲ, ಹಿಂದೆ ಮುಗಿಸಿ. ಚಿತ್ತಚಾಂಚಲ್ಯವಿರುವುದು. ನಿಮ್ಮ ಚಟುವಟಿಕೆಗಳಿಗೆ ಸಹೋದರದಿಂದ ಅಡ್ಡಿ ಬರಬಹುದು. ದೂರ ಸಂಚಾರ ಮಾಡುವಲ್ಲಿ ಜಾಗ್ರತೆ ವಹಿಸಬೇಕು. ಆಗಿ ಹೋಗಿರುವ ಘಟನೆಗಳನ್ನು ನೆನೆದು ಶೋಕಿಸುವುದನ್ನು ಬಿಡುವುದು ಸೂಕ್ತ. ಬುಧ ಗುರುವಾರಗಳಲ್ಲಿ ಯೋಗಿಗಳ ದರ್ಶನ ಹಾಗೂ ಅವರ ಮಾರ್ಗದರ್ಶನ ಸಿಗಲಿದೆ. ಕೆಲವೊಂದು ಸಂದರ್ಭಗಳಲ್ಲಿ ಮೂಕ ಪ್ರೇಕ್ಷಕರಂತೆ ಇರುವುದು ಉತ್ತಮ. ಸೋಮಾರಿತನ, ಹರಿತವಾದ ವಸ್ತುಗಳನ್ನು ಬಳಸುವಾಗ ಎಚ್ಚರದಿಂದ ಬಳಸಿರಿ. ಖರ್ಚು ವೆಚ್ಚಗಳು ನಿಯಂತ್ರಣದಲ್ಲಿ ಇರಲಿಕ್ಕಾಗಿ ಹರಸಾಹಸ ಮಾಡಬೇಕಾಗುವುದು. ಆಭರಣ ತಯಾರಕರಿಗೆ ಹಿನ್ನಡೆಯಾಗುತ್ತದೆ. ಶುಕ್ರ ಶನಿವಾರಗಳಲ್ಲಿ ನಿಮ್ಮ ಸ್ನೇಹಿತರಿಗೆ ನೀಡಿದ ವಾಗ್ದಾನವನ್ನು ಮರೆಯಬೇಡಿ. ಮಿತ್ರರ ಭೇಟಿಯಿಂದ ಸಂತೋಷ ಹೆಚ್ಚುವುದು. ಅತಿಯಾದ ಆತ್ಮವಿಶ್ವಾಸದಿಂದ ಕೆಲಸಗಳಲ್ಲಿ ಜಯವನ್ನು ಕಾಣುವಿರಿ. ನಿಮ್ಮ ಕೋರಿಕೆಗಳು ಶೀಘ್ರ ನೆರವೇರಲು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡುವುದು ಉತ್ತಮ.